ಬರೆಯೋದು? ಹ್ಮ್
ಹ್ಮ್
ಓ ಜೋಗವ್ವ,
ಏನಪ್ಪಾ ಎಲ್ಲ ಬಿಟ್ಟು ಇಲ್ಲಿ ಬಂದು ಕೂತಿದ್ಯಾ? ಆ ಎಲ್ಲಿಗ್ ಬಂತು ನಿನ್ ಕಥೆ ಬರೆಯೋ ಕಾರ್ಯಕ್ರಮ?
ಜೋಗವ್ವ, ನಾನು ಈ ಕ್ಷೇತ್ರಕ್ಕೆ ಬಂದು ಎರಡು ದಿನ ಆಯ್ತು. ತಾ ಎಲ್ಲಮ್ಮನ ಬಗ್ಗೆ ಎಲ್ಲಾ ವಿಷಯನೂ ಚೆನ್ನಾಗಿ ಅರಿದು ಕುಡ್ದಿದ್ದೀನಿ. ಆದ್ರೂ ಹೋಗ್ತಾ ಹೋಗ್ತಾ ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ತಾ ಎಲ್ಲಮ್ಮನ ಬಗ್ಗೆ ಸ್ವಲ್ಪ ಅನುಮಾನ ಬರ್ತಾ ಇದೆ.
ಅಯ್ಯೋ ಹುಚ್ಚಪ್ಪ, ಅಮ್ಮನ ಬಗ್ಗೆ ಅನುಮಾನ ಪಡ್ಬೇಡ. ಅಮ್ಮ ಒಲಿದ್ರೆ ತಾಯಿ, ಮುನಿದ್ರೆ ಮಾರಿ.
ಹಾ ಜೋಗವ್ವ, ನನಗೂ ಸಣ್ಣ ಡೌಟು. ಈ ದೇವರು ದೆವ್ವ ಇದೆಲ್ಲ ಇದೆಯಂತೇನ?
ಇದಾರಪ್ಪ, ಇದಾರೆ.
ಇದಾರಾ?
ಹ್ಮ್
ಮತ್ತೆಲ್ಲಿ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ?
ಆ ಹೌದು, ಈಗ ನಿಮ್ ತಂದೆ ತಾಯಿ ಎಲ್ಲಿದ್ದಾರೆ?
ಗೋವಿಂದ ಅಲ್ಲಿದ್ದಾರೆ,
ಹ್ಮ್ ಅಲ್ಲ, ಎಲ್ಲಿ ಕಾಣ್ತಾನೆ ಇಲ್ವೇ?
ಅಲ್ಲಿ. ಜೋಗ್ತಮ್ಮ, ಏಯ್ ಕಿಂಡಲ್ ಮಾಡ್ತಾ ಇದೀಯಾ?
ಆ
ಅಲ್ಲ, ಮೇಲಿರೋರು ಹ್ಯಾಕ್ ಕಾಣಿಸ್ತಾರೆ? ಆ
ಅದು ಸರಿ, ಈ ದೇವತೆಗಳು ಸಹ ಮೇಲೆ ಇರ್ತಾರಂತೆ, ಅದಕ್ಕೆ ಕಾಣ್ತಾ ಇಲ್ವೋ ಏನೋ.
ನೋಡು, ಇದನ್ನೇ ಇದನ್ನೇ ವಿತಂಡವಾದ ಅನ್ನೋದು.
ಹೋಗ್ಲಿ ಬಿಡಪ್ಪ, ಈಗ ನಿನಗೆ ದೇವ್ರನ್ ತೋರಿಸ್ಬೇಕು ಅಷ್ಟೇ ತಾನೆ?
ಹೌದು.
ಆ ಹಾ, ಅಲ್ಲಿ ನೋಡು,
ಹಾ,
ಅದೇನದು?
ಅದು ಕರೆಂಟ್ ವೈರು.
ಹೌದಲ್ಲ, ಮೆಲ್ಲಗ್ ಹೋಗಿ ಅದನ್ನ ಎರಡೂ ಕೈನಲ್ಲಿ ಗಟ್ಟಿಯಾಗಿ ಹಿಡ್ಕೋತೀಯಾ?
ಜೋಕ್ ಮಾಡ್ತೀಯಾ? ನಾನು ಹಿಡ್ಕೊಂಡ್ರೆ ಅಷ್ಟೇ, ಮೇಲೆ ಹೋಗ್ಬಿಡ್ತೀನಿ ಗೋವಿಂದ.
ಯಾಕೆ?
ಯಾಕಂದ್ರೆ ಅದರಲ್ಲಿ ಕರೆಂಟ್ ಇದೆ.
ಹೌದಾ, ಎಲ್ಲಿ ಕಾಣ್ತಾನೆ ಇಲ್ವಲ್ಲ?
ಅಯ್ಯೋ ಹುಚ್ಚಿ, ಕರೆಂಟ್ ಹ್ಯಾಕ್ ಕಾಣುತ್ತವ ತಾಯಿ?
ದೇವತೆಗಳು ಹಾಗೆ ಯಾರ ಕಣ್ಣಿಗೂ ಕಾಣೋದಿಲ್ಲಪ್ಪ ತಂದೆ.
ಹಾಗಾದ್ರೆ ಈ ದೇವ್ರು ಕಾಣ್ಬೇಕಾದ್ರೆ ಏನ್ ಮಾಡ್ಬೇಕು?
ಅದಕ್ಕೆ ತಪಸ್ ಮಾಡ್ಬೇಕು. ಮಹಾಜ್ಞಾನಿಗಳು ಏನ್ ಹೇಳಿದ್ದಾರೆ ಹೇಳು?
ಎಲ್ಲಿ ಮಾನವ ವಿಜ್ಞಾನ ಶಾಸ್ತ್ರ ನಿಂತೋಗುತ್ತೋ ಅಲ್ಲಿಂದ ದೈವಶಾಸ್ತ್ರ ಆರಂಭ ಆಗತ್ತಂತ ಹೇಳಿದ್ದಾರೆ.
ಇದು ಹಾಗೆಪ್ಪ, ದೇವರನ್ನ ಒಲಿಸ್ಕೊಳ್ಳೋಕೆ ಒಂದು ರೀತಿ ಇದೆ. ಚೈತನ್ಯವೇ ಆತ್ಮ, ಚಿತ್ತವೇ ಮಂತ್ರ, ಸಂಕಲ್ಪವೇ ಶಕ್ತಿ, ವಿಕಲ್ಪವೇ ಸ್ವಪ್ನ, ಪ್ರಯತ್ನವೇ ಸಾಧಕ, ಗುರುವು ಉಪಾಯ, ಶರೀರ ಹವಿಸ್ಸು, ಧ್ಯಾನವೇ ಬೀಜ, ಜ್ಞಾನವು ಅನ್ನ. ಇವೆಲ್ಲವನ್ನೂ ಅರಿಯದೆ ಆತ್ಮಜ್ಞಾನ ಸಾಧ್ಯವಿಲ್ಲಪ್ಪ. ಆತ್ಮಜ್ಞಾನವಿಲ್ಲದೆ ದೇವರು ಕಾಣೋದಿಲ್ಲ. ಕಾಮ, ಕ್ರೋಧ, ಲೋಭ, ಮೋಹ, ಮದ ಮಾತ್ಸರ್ಯಗಳನ್ನು ಬಿಡು. ಆಮೇಲೆ ಆ ತಾಯಿ ದರ್ಶನ ಆಗುತ್ತೋ ಇಲ್ವೋ ಅಂತ ನೋಡು.